ನಮಸ್ಕಾರ ಸ್ನೇಹಿತರೆ, ನಿನ್ನೆ ನೈಟ್ ಲೈವ್ ನಲ್ಲಿ ಏನು ಬಿಗ್ ಬಾಸ್ ಅವರು ಅಧಿಕಾರ ನೀಡಿದ್ರು, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳ ಪೈಕಿ ಯಾರನ್ನಾದ್ರೂ ಒಬ್ಬರನ್ನ ನಾಮಿನೇಟೆಡ್ ಟೀಮ್ ನಿಂದ ಸೇವ್ ಮಾಡಿ ಈಗಾಗಲೇ ಸೇವ್ ಆಗಿರೋ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡ್ಬೇಕು ಅಂತ. ಸೊ ಈ ಒಂದು ಟಾಸ್ಕ್ ನಲ್ಲಿ ಈಗ ನಿಮ್ಗೆ ಕ್ಲಿಯರ್ ಆಗಿ ಲೈವ್ ನೋಡಿರೋರಿಗೆಲ್ಲ ಅಪ್ಡೇಟ್ ಗೊತ್ತಾಗಿದೆ, ಲೈವ್ ನೋಡದೇ ಇರೋರಿಗೆ ಈ ಅಪ್ಡೇಟ್ ಅದೇನಪ್ಪಾ ಅಂದ್ರೆ ನಾಮಿನೇಟೆಡ್ ತಂಡದಿಂದ ಸುದಿ ಅವರು ಸೇವ್ ಆಗಿದ್ದಾರೆ ಅಂಡ್ ಸೇಫ್ ಆಗಿರೋ ಕಂಟೆಸ್ಟೆಂಟ್ ಗಳ ಪೈಕಿ ರಘು ಅವ್ರನ್ನ ಈಗ ನಾಮಿನೇಷನ್ ಗೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಇದಕ್ಕೂ ಮುಂಚೆ ತುಂಬಾ ಲಾಂಗ್ ಆದಂತ ಕಾನ್ವರ್ಸೇಷನ್ ಆಯ್ತು ಏನ್ ನಾಮಿನೇಟೆಡ್ ತಂಡದವ್ರದ್ದು. ಅಲ್ಲಿ ತುಂಬಾ ಅಂದ್ರೆ ತುಂಬಾ ಮಾತುಗಳು ಚರ್ಚೆಗಳು ತುಂಬಾನೇ ಆಯ್ತು. ನಮ್ಗೆ ಲೈವ್ ನಲ್ಲಿ ಕಾಣ ಸಿಕ್ದಂಗೆ ಏನಪ್ಪಾ ಅಂದ್ರೆ ಅಶ್ವಿನಿ ಅವರಿಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಮತ್ತೆ ಮನಸ್ತಾಪ ಬಂದಾಗೆ ಅಂದ್ರೆ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿ ಮೇಲೆ ಮತ್ತೆ ಜೋರ್ ಜೋರಾಗಿ ಮಾತಾಡ್ತಾರ ನಮ್ಗೆ ಲೈವ್ ಅಲ್ಲಿ ಕಾಣ್ ಸಿಗ್ತಾ ಇತ್ತು. ಬಟ್ ಅವರ ಕಾನ್ವರ್ಸೇಷನ್ ನ ಮ್ಯೂಟ್ ಮಾಡಿದ್ರು ಲೈವ್ ನಲ್ಲಿ. ನಮ್ಗೆ ಕೇವಲ ಹೌಸ್ ನಲ್ಲಿ ಕೂತಿದ್ದಂತ ಸೇಫ್ ಕಂಟೆಸ್ಟೆಂಟ್ ಗಳ ಒಂದು ಕಾನ್ವರ್ಸೇಷನ್ ಮಾತ್ರ ಕೇಳಿ ಸಿಗ್ತಾ ಇತ್ತು. ಸೊ ಎಲ್ಲೋ ಒಂದ್ ಕಡೆ ಇಬ್ರು ಒಮ್ಮತಕ್ಕೆ ಬರ್ಲಿಲ್ಲ, ಯಾರೋ ಒಂದ್ ಹೆಸರು ತಗೊಳ್ಳೋರು ಒಮ್ಮತಕ್ಕೆ ಬರ್ಲಿಲ್ಲ. ಅಶ್ವಿನಿ ಅವರು ರಾಶಿಕಾ ಅವ್ರ ಹೆಸರನ್ನ ತಗೊಂಡಿದ್ರು ಅಂಡ್ ಇಲ್ಲಿ ರಕ್ಷಿತಾ ಅವರು ಅವರ ಹೆಸರು ಮತ್ತೆ ಸುದಿ ಅವರ ಹೆಸರು ತಗೊಂಡಿದ್ರು. ಇಬ್ರು ಒಮ್ಮತಕ್ಕೆ ಬರ್ಲಿಲ್ಲ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ನಮ್ಗೆ ಕಾಣ್ ಸಿಗ್ತಾ ಇತ್ತು. ಅಂಡ್ ಲೈವ್ ನಲ್ಲಿ ನಮ್ಗೆ ನೋಡಿದಾಗ ವಿಜುವಲಿ ಏನ್ ಕಾಣಿಸ್ತಾ ಇತ್ತು ಅಂದ್ರೆ ಅಶ್ವಿನಿ ಅವರು ಮತ್ತೆ ಆ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಮನಸ್ತಾಪ ಬಿದ್ದು ಒಬ್ಬರು ವಿರುದ್ಧವಾಗಿ ಒಬ್ರು ಜೋರ್ ಜೋರಾಗಿ ಮಾತಾಡ್ಕೊಳ್ತಾ ಇದ್ರು. ಎಸ್ಪೆಷಲಿ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು, ನಮ್ ಲೈವ್ ಅಲ್ಲಿ ಕಾಣ್ ಸಿಗ್ತಾ ಇತ್ತು. ಬಟ್ ಆ ಒಂದು ವಾಯ್ಸ್ ಏನ್ ಮಾತಾಡ್ತಾ ಇದ್ರು ಅಥವಾ ಆ ಒಂದು ಗಲಾಟೆಗೆ ಮುಖ್ಯವಾದಂತ ಕಾರಣ ಏನು ಅಂತ ಲೈವ್ ನಲ್ಲಿ ಮಾತುಗಳು ಮ್ಯೂಟ್ ಮಾಡಿದ್ರಿಂದ ಅಷ್ಟೊಂದು ಕ್ಲಾರಿಟಿ ಆಗಿ ಸಿಗ್ಲಿಲ್ಲ. ಸೊ ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂದ್ರೆ ಈಗ ನಾಮಿನೇಟೆಡ್ ಸದಸ್ಯರ ಪೈಕಿ ಸುದಿ ಅವ್ರು ಸೇವ್ ಆಗಿದ್ರೆ ಅವ್ರು ಸೇಫ್ ಕಂಟೆಸ್ಟೆಂಟ್ ಆಗಿ ಬಂದ್ಬಿಟ್ಟಿದ್ದಾರೆ ಈ ಸೈಡ್ಗೆ. ಅಂಡ್ ರಘು ಅವರು ನಾಮಿನೇಟೆಡ್ ಆಗಿ ಅದ್ ಕಡೆ ಬಂದಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ರಘು ಅವರಿಗೆ ಮತ್ತೆ ರಕ್ಷಿತಾಗೆ ಸ್ವಲ್ಪ ಅಸಮಾಧಾನ ಇದೆ, ರಘು ಅವ್ರು ನಾಮಿನೇಟ್ ಆಗ್ಬಾರ್ದಾಗಿತ್ತು ಅನ್ನೋದು. ಸೊ ಇದು ಇವತ್ತಿನ ಅಪ್ಡೇಟ್. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗಾಗಿ ಮಿಸ್ ಮಾಡದೆ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.